ನಾವು ಅಶ್ವಿನಿ ಕುಮಾರರು, ಅಶ್ವಿನಿ ದೇವತೆಗಳು ಅದರ ಬಗ್ಗೆ ತಿಳ್ಕೊಳ್ತಾ ಇದ್ವಿ. ಅಶ್ವಿನಿ ಕುಮಾರರು ಅಂದರೆ, ಅಶ್ವಿನಿ ದೇವತೆಗಳು ಅಂದರೆ ಕುದುರೆಗಳು. ಅದು ರಾಮ ಮತ್ತು ಕೃಷ್ಣರಿಗೆ ತುಂಬ ಇಷ್ಟವಾದ ಕುದುರೆಗಳು ಅಂತ ನೋಡ್ತಾ ಇದ್ವಿ. ಅದೇ ರೀತಿ ನಾವು ಮಹಾಭಾರತದಲ್ಲಿ ಯುದ್ಧದಲ್ಲಿ ಅರ್ಜುನನ ಜೊತೆಗಿದ್ದ ಕುದುರೆಗಳನ್ನು ಕೃಷ್ಣ ಯಾವ ರೀತಿ ಅವುಗಳನ್ನು ಪ್ರೀತಿ ತೋರಿಸ್ತಾ ಅಂತ ನೋಡಿದ್ವಿ. ಈಗ ರಾಮಾಯಣದ ಒಂದು ಭಾಗದಲ್ಲಿ ಕುದುರೆಗಳ ಜೊತೆಗೆ ರಾಮನ ನಂಟು ಹೇಗಿತ್ತು ಅನ್ನೋದನ್ನು ನೋಡೋಣ. ನಮಗೆಲ್ಲ ಗೊತ್ತೇ ಇದೆ, ಶ್ರೀರಾಮಚಂದ್ರ, ಸೀತಾಮಾತೆ ಮತ್ತು ಲಕ್ಷ್ಮಣ ವನವಾಸಕ್ಕೆ ಹೋಗ್ತಾರೆ. ಶ್ರೀರಾಮಚಂದ್ರರು ತಂದೆಗೆ ಕೊಟ್ಟ ಮಾತಿನಂತೆ 14 ವರ್ಷ ವನವಾಸಕ್ಕೆ ಹೋಗಬೇಕಾಗಿರುತ್ತೆ. ಆಗ ಸುಮಂತ ರಥದಲ್ಲಿ ಕುಂದಿರಿಸ್ಕೊಂಡು ಶ್ರೀರಾಮಚಂದ್ರರಿಗೆ ನಿಷಧ ರಾಜ್ಯದವರೆಗೆ, ಅಂದರೆ ಗುಹ್ಯ ಇರ್ತಾನಲ್ಲ ಅಲ್ಲಿವರೆಗೂ ರಥದಲ್ಲಿ ಕುಂದಿರಿಸ್ಕೊಂಡು ಬರ್ತಾರೆ. ಅಲ್ಲಿ ಬಂದಾಗ ಗುಹ್ಯರಾಜ ಪ್ರಭು ಶ್ರೀರಾಮನಿಗೆ ನೋಡಿ ತುಂಬ ಸಂತೋಷಗೊಂಡು ಮೂವರನ್ನು ತುಂಬ ಪ್ರೀತಿಯಿಂದ ಸ್ವಾಗತಿಸಿ ಎಲ್ಲ ಬಗೆಯ ಅಡಿಗೆಗಳನ್ನು ಮಾಡಲಿಕ್ಕೆ ಹೇಳ್ತಾನೆ. ವಿಧ ವಿಧವಾದ ಅಡಿಗೆಗಳನ್ನು ತಯಾರಿಸಿ ಪ್ರಭು ರಾಮನಿಗೆ ಊಟ ಮಾಡಿಸ್ಬೇಕು ಅಂತ ಹೇಳಿ ಗುಹ್ಯನಿಗೆ ಆಸೆ ಪಾಪ. ಆ ಎಲ್ಲ ಅಡಿಗೆಗಳನ್ನು ಸಿದ್ಧ ಮಾಡಿ ಊಟಕ್ಕೆ ಕೊಡಬೇಕು ಅಂತ, ಊಟಕ್ಕೆ ಕೂತ್ಕೊಳ್ಳಿ ಅಂತ ಹೇಳಿದಾಗ ಪ್ರಭು ಶ್ರೀರಾಮರು ಹೇಳ್ತಾರೆ, ಇಲ್ಲ ಇಲ್ಲ, ನಾವು ಮನೆಯಲ್ಲಿ ತಯಾರಿಸಿದ ಆಹಾರವನ್ನು ಸ್ವೀಕಾರ ಮಾಡೋದಿಲ್ಲ. ನಾವು ಅರಣ್ಯಕ್ಕೆ ಹೊರಟಿದ್ದೇವೆ ಅಂದರೆ ಅರಣ್ಯದಲ್ಲಿ ಯಾವ ತರಹದ ಆಹಾರಗಳು ಸಿಗುತ್ತೋ ಅದೇ ತರಹದ ಆಹಾರಗಳನ್ನು ನಾವು ಸ್ವೀಕಾರ ಮಾಡ್ತೀವಿ. ಈ ರೀತಿ ಮನೆಯಲ್ಲಿ ತಯಾರಿಸಿದ ಆಹಾರ ಸ್ವೀಕಾರ ಮಾಡೋದಿಲ್ಲ ಅಂತ ಹೇಳ್ತಾರೆ. ಆಗ ನಿಷಧ ರಾಜನಿಗೆ ಸ್ವಲ್ಪ ಬೇಜಾರಾಗುತ್ತೆ. ಆದರೆ ಪ್ರಭು ರಾಮಚಂದ್ರರು ನಿಷಧನನ್ನೇ ನೋಡ್ತಾ ಇರ್ತಾರೆ. ಅವರು ತಕ್ಷಣ ಹೇಳ್ತಾರೆ, ಇಲ್ಲ, ನೀವೇನು ಬೇಜಾರು ಮಾಡ್ಕೋಬೇಡ, ಮತ್ತು ಈ ಆಹಾರ ಎಲ್ಲ ಇದೆಯಲ್ಲ, ಈ ಕುದುರೆಗಳು ರಥದಲ್ಲಿ ನಾವು ಈಗ ತಾನೇ ಬಂದಿದ್ದೀವಲ್ಲ, ಈ ಕುದುರೆಗಳು ನಮ್ಮನ್ನು ಹೊತ್ಕೊಂಡು ಬಂದಿದ್ದಾವೆ ಪಾಪ, ಅವರಿಗೆ ನೀನು ತಿನ್ನಿಸ್ಬಿಟ್ರೆ ಅದು ನಾನೇ ಸ್ವೀಕರಿಸಿದಷ್ಟು ಸಂತೋಷ ನನಗೆ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ಪ್ರಭು ಶ್ರೀರಾಮನಿಗೆ, ಲಕ್ಷ್ಮಣನಿಗೆ, ಸೀತಾಮಾತೆಯರಿಗೆ ಉಣಿಸ್ಬೇಕು ಅಂತ, ಊಟ ಮಾಡಿಸ್ಬೇಕು ಅಂತ ಮಾಡಿದ ಅಡಿಗೆಯನ್ನು ಇಲ್ಲಿ ಪ್ರಭು ಕುದುರೆಗಳಿಗೆ ತಿನ್ನಿಸಿ ಅಂತ ಹೇಳ್ತಾ ಇದ್ದಾರೆ. ಕುದುರೆಗಳಿಗೆ ತಿನ್ನಿಸಿದರೆ ಅವರೇ ಊಟ ಮಾಡಿದಷ್ಟು ಸಂತೋಷ ಕೂಡ ಅವರಿಗಾಗುತ್ತೆ ಅಂತ ಹೇಳ್ತಿದ್ದಾರೆ. ಈ ರೀತಿ ಇಲ್ಲಿ ನಾವು ಕುದುರೆಗಳ ಮೇಲೆ ರಾಮನಿಗೆ ಮತ್ತು ಕೃಷ್ಣನಿಗೆ ಎಷ್ಟು ಒಂದು ಪ್ರೀತಿ ಇತ್ತು ಅನ್ನೋದನ್ನು ನೋಡ್ತೀವಿ. ಮುಂದಿನ ಶ್ಲೋಕದಲ್ಲಿ ಇದು ಅರ್ಥ ಬರುತ್ತೆ. ಇದು ಮರುತಃ ಅಂತ ಬರುತ್ತೆ. ಮರುತಃ ಅಂದರೆ 49 ಮಂದಿ ಗಣದೇವತೆಗಳು.
ಈ 49 ಮಂದಿ ಗಣದೇವತೆಗಳಿಗೆ ಮರುತಃ ಅಂತ ಹೇಳ್ತಾರೆ. ಈ 49 ಮಂದಿ ಯಾರು ಅಂದರೆ, ದಿತಿಯ ಹೆಸರನ್ನು ನೀವೆಲ್ಲ ಬಹುಶಃ ಕೇಳಿದ್ದೀರಿ. ಕಶ್ಯಪ ಋಷಿಗಳು, ಅದಿತಿಗಳು, ಅವರ ಮಕ್ಕಳು ದೇವತೆಗಳು. ಹಾಗೆ ಇಲ್ಲಿ ದಿತಿಯ ಮಕ್ಕಳು, ಕಶ್ಯಪ ಮತ್ತು ದಿತಿಯ ಮಕ್ಕಳು ದೈತ್ಯರು. ದಿತಿಯಿಂದ ಸಂತಾನವಾದದ್ದೆಲ್ಲ ದೈತ್ಯರು ಅಂತ ಬರುತ್ತೆ. ಇಲ್ಲಿ ದಿತಿಯ ಗರ್ಭವನ್ನು ಇಂದ್ರ 49 ಭಾಗ ಮಾಡ್ತಾನೆ. ಆ 49 ಭಾಗ ಮಾಡಿದವರೆಲ್ಲ ದೈತ್ಯರಾಗಬೇಕಾಗಿತ್ತು. ಆದರೆ ಇಂದ್ರ ಅವರಿಗೆ ದೇವತೆ ಪಟ್ಟ ಕೊಟ್ಟು ದೇವತೆಗಳ ಪಟ್ಟವನ್ನು ಕೊಟ್ಟ. ಇವರಿಗೆ ಮರುತ್ತ ಎದಕ್ಕಂತ ಹೇಳಿದರೆ, ವೃತ್ತ ಅಂದರೆ ಶಬ್ದ. ಇಂದ್ರ ಆ ಗರ್ಭವನ್ನು 49 ಭಾಗ ಮಾಡುವಾಗ ಆ ಮಕ್ಕಳು ಅಳ್ತಿದ್ವಂತೆ. ಆ ಮಕ್ಕಳು ಅಳುವಾಗ ಇಂದ್ರ ಮ ವೃತ್ತ ಮ ವೃತ್ತ ಅಂತ ಹೇಳಿದ್ನಂತೆ. ವೃತ್ತ ಅಂದರೆ ಶಬ್ದ ಮಾಡಬೇಡಿ, ಶಬ್ದ, ಇಲ್ಲಿ ಶಬ್ದ ಮಾಡಬೇಡ ಅಂತ ಹೇಳಿ. ಆ ಅಳ್ತಾ ಇದ್ವಲ್ಲ ಮಕ್ಕಳಿಗೆ, ಅವುಗಳಿಗೆ ಶಬ್ದ ಮಾಡಬೇಡ ಅಂತ ಹೇಳಿದ್ದಕ್ಕೆ ಇವುಗಳಿಗೆಲ್ಲ ಮರುತ್ತಃ ಅಂತ ಹೇಳಿ ಹೆಸರು ಬಂತು ಅಂತ ಇಲ್ಲಿ ವೇದಗಳಲ್ಲಿ ಇದೆ. ಈ ರೀತಿ ಮರುತರ ಒಂದು ಕತೆ. ಆಮೇಲೆ ಸಮಸ್ತ ವೇದಗಳನ್ನು ಶಬ್ದಗಳಿಂದ ತಿಳಿಯಲ್ಪಡುವವರು ಮರುತರು ಅಂತ ಹೇಳ್ತಾರೆ. ಮುಂದಿನದ್ದು ಒಂದು ಈ ಶ್ಲೋಕದಲ್ಲಿ ಅಶ್ವಿನೋ ಮರುತ ಮನು. ಮನುಗಳು 14 ಮಂದಿ, ಚತುರ್ದಶರು ಮನುಗಳು ಅಂತ ಹೇಳ್ತಾರೆ. ಒಂದು ದಿನ ಕಲ್ಪದಲ್ಲಿ 432 ಕೋಟಿ ವರ್ಷಗಳು, ಅದು ಭೂಮಿಯ ಆಯುಷ್ಯು. ಈ 432 ಕೋಟಿ ವರ್ಷದಲ್ಲಿ 14 ಮನ್ವಂತರಗಳು. ಆ 14 ಮನ್ವಂತರದಲ್ಲಿ 14 ಮನುಗಳು. ಅಂದರೆ ನಾವು ಹೇಳ್ತೀವಲ್ವ, ಈ ಮನ್ವಂತರ ಅಂದರೆ ಮೊದಲನೇದು ಸ್ವಯಂಭುವ ಮನ್ವಂತರ, ಇಲ್ಲಿ ವಿರೇಚಿತ ಮನ್ವಂತರ, ಈ ಥರ ಮನ್ವಂತರಗಳ ಹೆಸರುಗಳು ಬರ್ತಾವಲ್ಲ, ಆ ಮನ್ವಂತರಗಳ ಹೆಸರಲ್ಲಿ ಇದು ಒಂದು ಮನು ಅಂತ ಹೇಳಿ ಮನ್ವಂತರಗಳಿಗೆ ಈ ಮನುನೇ ಇರೋದು. ಆ ಥರ ಇಲ್ಲಿ ಈ ಮನು ಅಂದರೆ ಜ್ಞಾನರೂಪ ಅಂತಲೂ ಹೇಳ್ತಾರೆ. ನೆಕ್ಸ್ಟ್ ಮುಂದೆ ಬರೋದು ವಾಯು. ವಾಯು ಅಂದ ತಕ್ಷಣ ನಮಗೆ ನೆನಪಾಗೋದು ವಾಯುಪುತ್ರ ಹನುಮಂತ ಅಂತ ಹೇಳಿ. ಅದಕ್ಕೆ ವಾಯುಪುತ್ರ ಅಂದರೆ ಮುಖ್ಯ ಪ್ರಾಣ ಅಂತಲೂ ಹೇಳ್ತಾರೆ. ಮುಖ್ಯ ಪ್ರಾಣ ಅಂದರೆ ವಾಯು. ವಾಯು ಅಂದರೆ ವಾಯು, ಮುಖ್ಯ ಪ್ರಾಣ ಅಂದರೆ ನಮಗೆ ಹನುಮಂತ ಆಂಜನೇಯನ ಹೆಸರು ನೆನಪಾಗುತ್ತೆ. ಆದರೆ ಇಲ್ಲಿ ಹೇಳ್ತಾ ಇರೋದು ವೇದದಲ್ಲಿ ಅಂದರೆ ವೇದದಲ್ಲಿ ಬರ್ತಾ ಇರೋದು ಮುಖ್ಯ ಪ್ರಾಣ ಅಂದರೆ ಭಗವಂತನ ಹೆಸರು. ಆಂಜನೇಯನಿಗೆ ಪ್ರಾಣದೇವರು ಅಂತ ಕರೀತಾರೆ. ಮುಖ್ಯ ಪ್ರಾಣ ಅಂದರೆ ಭಗವಂತ, ಪ್ರಾಣದೇವರು ಅಂದರೆ ಆಂಜನೇಯ, ಅಂದರೆ ಮಧ್ಯಮ ಪ್ರಾಣ. ಮುಖ್ಯ ಪ್ರಾಣ ಭಗವಂತ, ಮಧ್ಯ ಪ್ರಾಣ ಆಂಜನೇಯ. ನಮಗೆಲ್ಲ ಸಾಮಾನ್ಯ ಮನುಷ್ಯರಿಗೆ ನಮಗೆಲ್ಲ ಅಧಮ ಪ್ರಾಣರು ಅಂತ ಹೇಳ್ತಾರೆ. ಈ ರೀತಿಯಲ್ಲಿ ಒಂದು ವಾಯು ಅಂದರೆ ಮುಖ್ಯ ಪ್ರಾಣ ಅಂತ ಬರುತ್ತೆ. ಆಮೇಲೆ ಪ್ರಜಾಪತಿ. ಪ್ರಜೆಗಳಿಗೆ ಪ್ರಾಣಶಕ್ತಿಯನ್ನು ಕೊಡುವವ ಪ್ರಜಾಪ್ರಾಣ, ಪ್ರಜಾಪ್ರಾಣ ಅಂತ ಇಲ್ಲಿ ಬಂದಿದೆ. ಆಮೇಲೆ ಋತುಕರ್ತ. ಋತುಕರ್ತ ಅಂದರೆ ಋತುಗಳು 6 ನಮಗೆಲ್ಲ ಗೊತ್ತೇ ಇದೆ. ಇಲ್ಲಿ ಭಗವಂತ ಅಂದರೆ ಸೂರ್ಯ ತನ್ನ ಕಿರಣಗಳ ಮೂಲಕ ವಾತಾವರಣದಲ್ಲಿ ಬದಲಾವಣೆ ಉಂಟು ಮಾಡಿ ನಮಗೆ ಬೇಕಾದಂತಹ ಋತುಗಳನ್ನು ನಿರ್ಮಾಣ ಮಾಡ್ತಾನೆ. ನಮಗೆಲ್ಲ ಋತುಗಳು ಗೊತ್ತು, 6 ಋತುಗಳು ಅಂತ ಹೇಳಿ. ಇಲ್ಲಿ ಒಂದು ವರ್ಷ ಒಂದೊಂದು ಋತು ಅಂದರೆ ಒಂದೊಂದು ಕಾಲಕ್ಕೆ ಚೇಂಜ್ ಆಗ್ತಾ ಇರುತ್ತಲ್ವ. ಈಗ ವಸಂತ ಋತು ಅಂದರೆ ಮರಗಿಡದೆಲ್ಲ ಎಲೆ ಉದುರು ಬಿಟ್ಟಿರುತ್ತೆ, ವಸಂತ ಕಾಲದಲ್ಲಿ ಅದು ಚಿಗುರುತ್ತೆ. ಆಮೇಲೆ ವರ್ಷ ಋತು ಅಂದರೆ ಶರತ್ ಋತು ಅಂತೀವಲ್ವ, ಅದಕ್ಕೆ ಮಳೆಗಾಲ ಅಂತ ಹೇಳ್ತೀವಿ. ಗ್ರೀಷ್ಮ ಋತು ಅಂತ ಹೇಳ್ತೀವಿ, ಅದಕ್ಕೆ ಬೇಸಿಗೆಗಾಲ, ಸೆಕೆಗಾಲ ಅಂತ ಹೇಳ್ತೀವಿ. ಹೇಮಂತ ಅಂದರೆ ಶಿಶಿರ, ಇವೆಲ್ಲ ಚಳಿಗಾಲ ಅಂತ ಹೇಳ್ತೀವಿ. ಈ ರೀತಿ ಒಂದು ಋತುಗಳಿಗೆ, ಆ ಋತುಗಳಿಗೆ ಬೇಕಾದ ಹಾಗೆ ವಾತಾವರಣವನ್ನು ಬದಲಾವಣೆ ಉಂಟು ಮಾಡುವವ ಭಗವಂತ, ಋತುಕರ್ತ ಅಂತ ಹೇಳಿ. ಪ್ರಭಾಕರ, ಪ್ರಭಾಕರ ಅಂದರೆ ಅದು ಸೂರ್ಯನ ಹೆಸರು ತಾನೇ, ನಮಗೆಲ್ಲ ಗೊತ್ತೇ ಇದೆ. ಪ್ರಭಾಕರ ಅಂದರೆ ಬೆಳಕನ್ನು ಕೊಡುವವನು ಅಂತ ಬರುತ್ತೆ. ಮುಂದೆ ನಾನು 10ನೇ ಶ್ಲೋಕಕ್ಕೆ ಬರ್ತೀನಿ. 10ನೇ ಶ್ಲೋಕದಲ್ಲಿ ಇಲ್ಲಿ ಆದಿತ್ಯ ಅಂತ ಇದೆ. ನಾನು ಫಸ್ಟಿಗೆ ಆದಿತ್ಯ ಹೃದಯ ಸ್ತೋತ್ರ ಅಂತ ಅರ್ಥ ಹೇಳೋಬೇಕಾದ್ರೆ ಆದಿತ್ಯನ ಅರ್ಥವನ್ನು ಪೂರ್ಣವಾಗಿ ಹೇಳಿಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಇಲ್ಲಿ ಆದಿತ್ಯದ ಅರ್ಥ ಏನು ಬೇಕಾಗಿಲ್ಲ. ಮುಂದೆ ಸವಿತಾ ಅಂತ ಬರುತ್ತೆ. ಸವಿತಾ ಅಂದರೆ ಅದು ಸಹ ಸೂರ್ಯನ ಹೆಸರು. ಗಾಯತ್ರಿ ಮಂತ್ರದಲ್ಲಿ ಇದು ಹೆಸರು ಬರುತ್ತೆ. ಜಗತ್ತನ್ನು ಸೃಷ್ಟಿಸಿದವ ಸೂರ್ಯ, ಸೂರ್ಯನ ಒಳಗಿದ್ದ ನಾರಾಯಣನೇ ಸವಿತಾ ಅಂತ ಬರುತ್ತೆ. ಆಮೇಲೆ ಸವಿತಾ ಆದಿತ್ಯ ಸವಿತ ಸೂರ್ಯ ಅಂತ, ಸೂರ್ಯ ಅಂದರೆ ಜ್ಞಾನಿಗಳಿಗೆ ಮಾತ್ರ ಗೋಚರಿಸುವವನು ಸೂರ್ಯ. ಖಗಃ, ಖಗ ಅಂದರೆ ಆಕಾಶದಲ್ಲಿ ಸಂಚರಿಸುವವ, ಆಕಾಶದಲ್ಲಿ ನೆಲೆಸಿರುವ ಭಗವಂತ ಖಗಃ. ಖ ಅಂದರೆ ಜ್ಞಾನ, ಖಗಃ ಅಂದರೆ ಪೂರ್ಣ ಜ್ಞಾನ ಇರುವವನು ಅಂತ ಬರುತ್ತೆ. ಪೂಷಾಹ ನಮ್ಮನ್ನು ಬೆಳೆಸುವಂಥವನು, ಪೋಷಣೆ ಮಾಡುವಂಥವನು ಪೂಷಾಹ. ಗಭಸ್ತಿಮಾನ್, ಗಭಸ್ತಿಮಾನ್ ಅಂದರೆ ಕಿರಣಗಳುಳ್ಳವನು. ಸುವರ್ಣ ಸದೃಶಃ, ಸುವರ್ಣ ಸದೃಶಃ ಅಂದರೆ ಸುವರ್ಣ ಅಂದರೆ ಬಂಗಾರ, ಅಂದರೆ ಬಂಗಾರದ ಕಿರಣಗಳು. ಉದಯಿಸುತ್ತಿರುವ ಸೂರ್ಯನನ್ನು ನಾವು ನೋಡಿದಾಗ ಗೋಲ್ಡನ್ ಕಲರ್ ಇರುತ್ತಲ್ವ, ಅದು ಉದಯಿಸುತ್ತಿರುವ ಸೂರ್ಯನ ಬಣ್ಣ ಸುವರ್ಣ ಸದೃಶಃ. ಆಮೇಲೆ ಭಾನು, ಭಾನು ಅಂದರೆ ಪ್ರಕಾಶ ಸ್ವರೂಪ. ಭಾನು ಹಿರಣ್ಯರೇತಾಹ, ಹಿರಣ್ಯರೇತಾಹ ಅಂದರೆ ಬಂಗಾರದ ಮೊಟ್ಟೆ ಇಟ್ಟವ ಅಂತ ಬರುತ್ತೆ ಇಲ್ಲಿ. ಆಮೇಲೆ ದಿವಾಕರ, ದಿವಾಕರ ಅಂದರೆ ಹಗಲು ರಾತ್ರಿ ಸೃಷ್ಟಿ ಮಾಡುವವನು ಅಂತ ಹೇಳಿ.